ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಕುವೆಂಪು ವಿದ್ಯಾಲಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಂಕೆ ಹುಬ್ಬಳ್ಳಿ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ, ಶಾಲೆ ತಡೆಗೋಡೆ ಮತ್ತು ಸಭಾಭವನ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸನ್ಮಾನ್ಯ ಶ್ರೀ ಮುರುಗಯ್ಯ ಕಲ್ಮಠ, ಅಧ್ಯಕ್ಷರು, ಶ್ರೀ ಗಜಾನನ್ ಶಿಕ್ಷಣ ಸಂಸ್ಥೆ, ಎಂಕೆ ಹುಬ್ಬಳ್ಳಿ. ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿದ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ they Patil, ಜನಪ್ರಿಯ ಶಾಸಕರು, ಚೆನ್ನಮ್ಮನ ಕಿತ್ತೂರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಲೀಲಾವತಿ ಹಿರೇಮಠ, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬೆಳಗಾವಿ, ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ they Patil, KPCC ಸದಸ್ಯರು, ಬೆಂಗಳೂರು, ಶ್ರೀ ಸಿವೈ ತುಂಬಾಕದ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಚೆನ್ನಮ್ಮನ ಕಿತ್ತೂರು ಮತ್ತು ಶ್ರೀ ರಾಜಕುಮಾರ್ ಗಾಣಿಗೇರ್, ಅಧ್ಯಕ್ಷರು, ಶ್ರೀ ಗಜಾನನ್ ಶಿಕ್ಷಣ ಸಂಸ್ಥೆ, ಹುಬ್ಬಳ್ಳಿ, ಶ್ರೀ ಯಲ್ಲಪ್ಪ ಸಂಪಗಾರ್, ಗೌರವ ಸಲಹೆಗಾರರು ಮತ್ತು ಶ್ರೀ ಗಜಾನನ ಶಿಕ್ಷಣ ಸಂಸ್ಥೆ, ಎಂಕೆ ಹುಬ್ಬಳ್ಳಿ, ಗೌರವ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಕಲ್ಮಠ, ವಿಶ್ರಾಂತ ಶಿಕ್ಷಕರು, ಎಂಕೆ ಹುಬ್ಬಳ್ಳಿ, ಸರ್ವ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ವಿಶೇಷ ಆಮಂತ್ರಕರು ಸನ್ಮಾನ್ಯ ಶ್ರೀ ಭದ್ರಿನಾಥ್ ಪೂಜಾರ್, ಅಧ್ಯಕ್ಷರು, ಎಸ್ಡಿಎಂಸಿ, ಕುವೆಂಪು ಪ್ರೌಢಶಾಲೆ, ಎಂಕೆ ಹುಬ್ಬಳ್ಳಿ, ತಾಲೂಕು ಖಾಸಗಿ ಅನುದಾನಿತ ರಹಿತ ಶಾಲೆಗಳ ಒಕ್ಕೂಟದ ಸರ್ವ ಸದಸ್ಯರು, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಂಘಗಳ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ನೌಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಶ್ರೀ ಗಜಾನನ ಸಂಸ್ಥೆ ಎಂಕೆ ಹುಬ್ಬಳ್ಳಿ ಸರ್ವ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರು ವಾಣಿ ನ್ಯೂಸ್.
ಹಿಂಬಾಡ್ ಅದಾರಲ್ಲ, ಮುಟ್ಟಪ್ಪ ಸಕ್ರಮನಾಗಲಿ, ನಿಮ್ ಜೋಡಿ ಇದ್ದಂತವ್ರನ್ನ ಕರ್ಕೊಂಬಂದು ಕೆಲಸ ಆಗತ್ತಂದ್ರೆ ಆಗುಡ್ರಿ ಅಂತ ಹೇಳಿನ. ಡೈರೆಕ್ಟ್ ಆಗಿ ನೀವು ಕೆಲಸ ಕೇಳ್ತಾ ಅಂದಾಗ ಯಾರ್ದು ವಸೂಲಿ ಬೇಡ, ಏನೋ ಬೇಡ, ನೀನು ನನ್ನ ಏನ ಚೌಕಬಂದಿ ಇಲ್ಲ, ಚಕ್ಕಬಂದಿ ಏನಾದ್ರು ಕೆಲಸ ಆಗೋದಿದ್ರ ಅಜ್ಜಪ್ಪ, ನಾ ಕೆಲಸ ಮಾಡ್ತೇನೆ ಅಂದಿರ. ಆ ರೀತಿಯಾಗಿ ನಾನು ಮತ್ತೆ ಎಲ್ಲ ಸಂಪಗಾರ ಆ ನಂತರ ನಮ್ಮ ಸಂತೋಷವಾಗಿ ಹೋದ ವರ್ಷ ರಾತ್ರಿ ಹೋಗಿದ್ದು. ರಾತ್ರಿ ಹೋದಾಗ ಆ ಜೋಳಿಗೆ ಹಿಡಿದಿದ್ದೆ. ಜೋಳಿಗೆ ಹಿಡಿದಾಗಿ ಜೋಳಿಗೆ ಒಳಗೆ ನೀವು ಕಾಂಪೌಂಡ್ ಕಟ್ತಾನ ಅನ್ನುವಂತ ಮಾತನ್ನು ಹೇಳಿದ್ರೆ ಎದ್ದು ಅಂದಾಗ, ಆಯ್ತು ಅಜ್ಜ, ನಾ ಮಾಡೇ ಮಾಡ್ತಾನು, ಮುಂದಿನ ವರ್ಷ ಗ್ಯಾದರಿಂಗ್ ಒಳಗಾಗಿ ನಿನ್ನ ತಡಗೋಡೆ ಆಗ್ತೈತಿ, ತಲೆಕೆಡ್ಸ್ಕೊಳಕ್ ಹೋಗ್ಬಾರ್ದು ಅಂದಿದ್ದ. ಅದಕ್ಕ ಅಂತ ಮಹನೀಯರು ಯಾಕಂದಾಗ ಶಿಕ್ಷಣ ಏನೋ ನಾವು ಮಾಡಿದ್ದಾದ್ರ ಅದು ಕ್ಷಣಿಕವಾಗಿರ್ತೈತಿ. ಯಾರು ಶಿಕ್ಷಣಕ್ಕಾಗಿ ದುಡಿತಾರಲ್ಲ, ಇವತ್ತಿನ ದಿವಸ ನಾನು ಜೋಳಗಿ ಅಂದಾಗ ಶಿವಕುಮಾರ್ ಸಿದ್ಧಗಂಗಾ ಮಠದ ಶಿವಕುಮಾರ್ ಶಿವಯೋಗಿಗಳ ಜೋಳಿಗೆಯನ್ನು ಹಾಕಿ ಆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ರ ಇವತ್ತಿನ ದಿವಸ ರಾಜ್ಕುಮಾರ್ ಗಾಣಿಗರಾಗ್ಲಿ, ಯಲ್ಲಪ್ಪ ಸಂಪಗಾರ ಆಗ್ಲಿ, ನಾವಾಗ್ಲಿ ಜೋಳಿಗೆಯನ್ನು ಹಾಕೊಂಡ ಈ ಸಂಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ.
ಮಾನ್ಯ ಶಾಸಕರಿಗೆ ನಮ್ಮ ಕಾಂಪೌಂಡ್ ವಾಲ್ ಮಾಡಿಸ್ಕೊಡಬೇಕ ನೀವು ಅಂತೇಳಿ ವೇದಿಕೆ ಮೇಲೆ ಅಗದಿ ಜೋರ್ಲೆ ಮಾತಾಡಿದ್ರು. ಸಾಹೇಬ್ರನ್ನು ಅಷ್ಟೇ ಜೋರ್ಲೇನೆ ಹೇಳಿದ್ರು ಅವ್ರು. 3 ತಿಂಗಳದಾಗ ಮಾಡಿಸ್ಕೊತಾನ ಕುಂಡ್ರೋ ಸ್ವಾಮಿ ಅಂದಿದ್ರು.
ಅದಕ್ಕೆ ಮಾನ್ಯ ಶಾಸಕರು ಯಾವ ರೀತಿ ನಿಮ್ಮನ್ನು ಕಾಳಜಿ ಮಾಡ್ಯಾರಲ್ಲ, ಅವ್ರನ್ನ ಕಾಳಜಿ ಮಾಡುವಂತ ಕೆಲಸ ನಿಮ್ಮದು. ಅದನ್ನ ಯಾವ ಕಾರಣಕ್ಕೂ ತಪ್ಪಬಾರ್ದು. ಅದನ್ನು ತಿಳಿಯಾಗ ಇಟ್ಕೋಬೇಕು ಎಲ್ಲರೂ. ಇಬ್ಬರು ಹೇಳತ್ತನ್ನ, ಮುರುಘಾ ಸ್ವಾಮಿಗಳಿಗೆ, ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ. ಮೃತ್ಯುಂಜಯ ಜಯಂತಿ ನಮ್ಮ ಕೈಯಾಗ ಇರ್ತಾರೆ ನೋಡ್ರಿ, ಏನು ಸಮಸ್ಯೆ ಇಲ್ಲ. ಆನಂತರ ಇವತ್ತು ಬಹುಶಃ ಎಲ್ಲರೂ ಕೂಡ ಮಾತಾಡಿದ್ದಾರೆ, ಮೇಡಮ್ ಅವರು ಮಾತಾಡಿದ್ದಾರೆ. ಈ ವರ್ಷದ ಒಂದು ಶೈಕ್ಷಣಿಕ ಮುನ್ನೋಟವನ್ನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಬಹುಶಃ 1725 ಮಕ್ಕಳು ನಮ್ಮ ಪ್ರಿಪರೇಟರಿ ಎಕ್ಸಾಮ್ ಅನ್ನ, ಇವತ್ತು ಕೊನೆ ಪ್ರಿಪರೇಟರಿ ಸಮಾಜ ವಿಜ್ಞಾನ ಪತ್ರಿಕೆ ಇತ್ತು.
ಮೊದಲು ಆ ಸರಸ್ವತಿಯ ಮಾತೆಗೆ ಹಣೆಮಣಿದು, ಮೊದಲ ಗುರು ಅಮ್ಮನಿಗೆ, ಪ್ರಪಂಚದ ಜ್ಞಾನ ಕೊಟ್ಟ ಅಪ್ಪನಿಗೆ, ವಿದ್ಯೆ ಕಲಿಸಿದ ಗುರುಗಳಿಗೆ, ಸೈನಿಕರಿಗೆ, ಶಿಕ್ಷಕರಿಗೆ, ರೈತರಿಗೆ, ವಿಶೇಷವಾಗಿ ನಮಗೆ ಅಧಿಕಾರ ಕೊಟ್ಟಂತ ಎಲ್ಲ ನನ್ನ ಕ್ಷೇತ್ರದ ಜನತೆಯ ಪಾದಗಳಿಗೆ ಹಣೆಮಣಿದು, ಇವತ್ತಿನ ದಿನ ಕುವೆಂಪು ವಿಶ್ವವಿದ್ಯಾಲಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎಂ ಕೆ ಹುಬ್ಬಳ್ಳಿ ಇದರ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಾಗೂ ಶಾಲಾ ತಡೆಗೋಡೆ ಮತ್ತು ಸಭಾಭವನ ಉದ್ಘಾಟನಾ ಸಮಾರಂಭ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಅಧ್ಯಕ್ಷತೆಯನ್ನು ವಹಿಸಿರುವ ಹಾಗೂ ನಮ್ಮ ಆತ್ಮೀಯ ಗುರುಗಳಾದಂಥ ಮುರುಗಯ್ಯಜ್ಜ ಕಲ್ಮಠ ಅವರಿಗೆ ನನ್ನ ಮೊದಲ ಆತ್ಮೀಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಒಂದು ಕ್ಷೇತ್ರದ ಉಪನಿರ್ದೇಶಕರು ಮತ್ತು ಉಪನಿರ್ದೇಶಕರಾದಂಥ, ವಿಶೇಷವಾಗಿ ಈ ಒಂದು ಶಿಕ್ಷಣದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ಇಟ್ಕೊಂಡು ಶಿಕ್ಷಣದ ಪರವಾಗಿ ಒಂದು ಏನಾದರೂ ಕ್ರಾಂತಿಯನ್ನೇ ಮಾಡ್ಬೇಕಂತ ಅನ್ಕೊಂಡಿದ್ದಂತ ಶ್ರೀಮತಿ
700 ಹುಡುಗರು ಅದಂತ ಎಲ್ಲಿ ಕುಂಡ್ರಿಸ್ತೇವೆ ಅವ್ರನ್ನ ಅಂತ ಕೇಳತ್ತಿದ್ನ ಅದನ್ನ. ಅದಕ್ಕೆ ಮೂಲಭೂತ ಸರ್ಕಾರಿ ಶಾಲೆಗಳು ಸಿಗುವಂಥ ಸೌಲಭ್ಯ ಸಿಗೋದಲ್ಲ. ಸಿಗದೇ ಇದ್ದಾಗೂ ಕೂಡ ಇದ್ದದ್ರಾಗ ಆ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಒಳ್ಳೆ ಶಿಕ್ಷಣ ಕೊಡುವಂಥ ಕೆಲಸ ಮಾಡತ್ತಾರು. ಬರುವಂಥ ದಿವಸದಾಗ ಅದಕ್ಕೆ ನೋಡತ್ತಾರೆ. ನಾ ನನ್ನ ಕ್ಷೇತ್ರದ ಬಹುತೇಕ ಫಸ್ಟ್ ಪ್ರಿಯಾರಿಟಿ ಶಾಲೆಗಳಿಗೆ ಕೊಟ್ಕೊಂತ ಬಂದೆವು. ಮುಂದೂ ಕೂಡ ಅದನ್ನ ಕೊಡ್ಕೊಂಡು ಬೇರೆ ಕಾನ್ಸೆಪ್ಟ್ ಇಟ್ಕೊಂಡು ನೋಡತ್ತೇನೆ. ಈಗ ನೋಟ್ ಬುಕ್ಸ್ ಕೊಡ್ತಿದ್ವು, ಆಮೇಲೆ SSLC ತಗೋಕೆ ಅವ್ರು ಲಾಸ್ಟ್ ಇಯರ್ ಒಂದು ಕಾನ್ಸೆಪ್ಟ್ ಮಾಡ್ರು, ಇದೊಂದು ವರ್ಷ ಮಾಡಿದ್ರು. ಒಟ್ಟಾರೆಯಾಗಿ ಏನಂತಂದ್ರೆ ಗ್ರಾಮೀಣ ಭಾಗದ ನಮ್ಮ ಮಕ್ಕಳು ಒಳ್ಳೆಯ ರೀತಿಯಿಂದ ಸ್ಕೋರ್ ಮಾಡಲಿ, ಫೌಂಡೇಶನ್ ಸರಿ ಸಿಗ್ಲಿ ಅನ್ನುವಂಥ ಉದ್ದೇಶದಿಂದ ಮಾಡತ್ತ. ಎಷ್ಟು ಮಾಡಿದ್ರು ಇನ್ಫ್ರಾಸ್ಟ್ರಕ್ಚರ್ ಕಮ್ಮ. ಅದಕ್ಕೆ ಇಲ್ಲಿ ನೋಡತ್ತೇನೆ, ಉರ್ದು ಶಾಲೆ ಕಾಂಪೌಂಡ್ ಕಟ್ಸೋದೇನು ದೊಡ್ಡ ಮಾತಲ್ಲ. ಎಂ ಕೆ ಹುಬ್ಳಿಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಮುರುಘಾಯತ ಕಲ್ಮಠ ಅವರೇ, ಅತಿಥಿಗಳ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದಂಥ ಶ್ರೀಮತಿ ಲೀಲಾವತಿ ಹಿರೇಮಠ ಅವರೇ, ಇನ್ನೋರ್ವ ಅತಿಥಿಗಳಾದಂಥ ಶಿವನಗೌಡ ಪಾಟೀಲ್ ರೇ, ರೋಹಿಣಿ ಪಾಟೀಲ್ ಅವರೇ, ಸ್ಥಳೀಯ BO ಆದಂಥ ಶಿವಾಯ್ ತುಬಾಕದವರೇ, ಬಸವರಾಜ್ ಹೊಸಮಠ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಉಪಸ್ಥಿತರು ಇರುವಂಥ ಈ ಸಂಸ್ಥೆ ದಿಗ್ದರ್ಶಕ ಮಂಡಳಿಯವರೇ, ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ಇಲ್ಲಿ ನೆರೆದಂಥ ಯಾವತ್ತು ವಿದ್ಯಾರ್ಥಿಗಳೇ, ಪೋಷಕರೇ, ಪಾಲಕರೇ ಹಾಗೂ ನನ್ನ ಯುವ ಮಿತ್ರರೇ, ಬಹುತೇಕ ಪ್ರತಿ ವರ್ಷ ಕೂಡ ಈ ವಾರ್ಷಿಕ ಸ್ನೇಹ ಸಮ್ಮೇಳನ ಪ್ರತಿಯೊಂದು ಶಾಲೆಗೂ ಆಗ್ತದೆ. ಈ ಸಲನೂ ಈ ಶಾಲೆ ಏನು ಮಾಡೈತಿ ಒಂದು ಒಂದು ವರ್ಷ ಇಡೀ ಅನ್ನುವಂಥದ್ದನ್ನು ಒಂದು 5 ಮಿನಿಟ್ ಕ್ಲಿಪ್ಪಿಂಗ್ನಾಗ ತೋರಿಸಿದ್ರು.
ಪ್ರಯತ್ನ ಮಾಡಿದ್ರು ಈ ತಡೆಗೋಡೆ ಅಂತಕ್ಕಂಥದ್ದು ಇವತ್ತಿನ ಕ್ಷಣಕ್ಕೆ ನಮಗೆ ಕೂಡಿ ಬಂದಿದೆ ಅಂತಕ್ಕಂಥದ್ದನ್ನ ಏನು ಹೇಳಿದ್ರು, ಬಹುಶಃ ಎಲ್ಲ ಆಡಳಿತ ಮಂಡಳಿಯವರಿಗೆ ಗೊತ್ತಿದೆ. ಎಲ್ಲ ಪಾಲಕರು ದಯವಿಟ್ಟು ಕೇಳಿಸ್ಕೊಳ್ಬೇಕು. ಇದು ಅನುದಾನ ರಹಿತ ಶಾಲೆ. ಈ ಶಾಲೆಗೆ ಮಾನ್ಯ ಶಾಸಕರು ಅವರ ಅನುದಾನ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಆತ್ಮೀಯರೇ, ಅವರ ಅನುದಾನ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ಯಾಗನು 10 ಲಕ್ಷಕ್ಕೂ ಅಧಿಕವಾಗಿ ಇರುವಂತಹ ಖರ್ಚನ್ನ ಮಾಡಿ ತಮ್ಮ ವೈಯಕ್ತಿಕ ಅನುದಾನವನ್ನ ಹಾಕಿ ಇಲ್ಲಿ ಇವತ್ತು ನಿಮಗೆ ತಡೆಗೋಡೆ ಮಾಡಿಕೊಟ್ಟಿದ್ದಾರೆ ಅಂತಂದ್ರೆ ಇದು ಒಬ್ಬ ಧೀಮಂತ ನಾಯಕತ್ವವನ್ನ ಹೊಂದಿರುವಂತಹ ಮಾನ್ಯ ಶಾಸಕರಿಂದ ಮಾತ್ರ ಸಾಧ್ಯ. Sir, we are really very much grateful to you. ಜೊತೆಗೆ ನಾನು ಬಹಳಷ್ಟು ಸರಿ ನಾನು ನೋಡ್ತಾ ಇರ್ತೀನಿ.